ಪಶ್ಚಿಮ ಬಂಗಾಳದಲ್ಲಿ ಬೆನರ್ಜಿ ಅವರು ಹೆಣ್ಣಿದ್ದಾರೋ ರಾಕ್ಷಸಿ ಇದ್ದಾರೋ ಯಾವುದಿದ್ದಾರೋ ಗೊತ್ತಿಲ್ಲ, ಆದರೆ ಅವರು ಖುದ್ದಾಗಿ ನನಗೆ ರಕ್ಷಣೆ ಬೇಕಂತ ಇದ್ದಾರೆ. ಮಮತಾ ಬ್ಯಾನರ್ಜಿ ಅವರು ನನಗೆ ರಕ್ಷಣೆ ಬೇಕಂತ ಇದ್ದಾರೆ. ಯಾಕೆ ಕೊಲೆ ಬೆದರಿಕೆಯಾ? ನೀನ್ ಕೊಲೆ ಮಾಡ್ತಾರಂತ ಇದೀಯಾ? ನಿಜವಾಗಿ ಒಂದು ಹೆಣ್ಣು ಕುಲಕ ಹುಟ್ಟಿದರೆ ಆ ಹೆಣ್ಣು ಮೆಡಿಕಲ್ ಓದಂತ ಹೆಣ್ಣಿಗೆ ಇವತ್ತ ರೇಪ್ ಮಾಡ್ತಾರಂತಂದ್ರ ಎಲ್ಲಿರಿ? ಅದು ಎಂತ ನ್ಯಾಯ ಇವತ್ತು ಹೇಳ್ರಿ? ಇವತ್ತ ಹೆಣ್ಣಿಗೆ ಪೂಜನೀಯ ಭಾವನೆ ಕೊಟ್ಟಿದ್ದಾರೆ. ಪರಂಪರೆಯ ನಮ್ಮ ಭಾರತ ದೇಶದಲ್ಲಿ ಮಹಿಳೆಗೆ ದೇವರೆಂಬ ಭಾವನೆಯನ್ನು ಎಲ್ಲರಲ್ಲಿದೆ. ಆದ್ರೆ ಇಂಥದಲ್ಲಿ ಮಮತಾ ಬ್ಯಾನರ್ಜಿ ಅವರು ಕಣ್ಣು ಮುಚ್ಚಿಕೋತಾರ. ಯಾಕೆ ಇದು? ಯಾಕೆ ಇನ್ನು ನಾವು ರಾಷ್ಟ್ರದಲ್ಲಿ ಇದನ್ನು ಎದ್ದಿಲ್ಲ? ಯಾಕಂದ್ರ ಬೆನರ್ಜಿ ಅವರಿಗೆ ಇಡೀ ಕಲ್ಕತ್ತಾಕ್ಕೆ ಹೋಗಿ ಅವರನ್ನು ಎಲ್ಲ ಮುಗಿಸ್ಬೇಕಾಗ್ಯದ, ಅಲ್ಲೇ ಮುಗಿಸಂತದ್ದು ನಮ್ಮ ಪ್ರಧಾನಮಂತ್ರಿಯವರು, ನಮ್ಮ ಟೀಮ್ ಇದೆ. ಇವತ್ತ ಮಮತಾ ಬ್ಯಾನರ್ಜಿ ಅವರು ಇವತ್ತ ಅದು ಹೆಣ್ಣಲ್ಲ, ಹೆಣ್ಣಿಗೆ ಒಂದು ಕಲಂಕ ತಂದರು. ಇವತ್ತ ಅವಳು ಹೆಣ್ಣೆ ಅಲ್ಲ, ಮಾನ ಮರ್ಯಾದೆ ಇಲ್ವಾ? ನೀನು ಮಾನ ಮರ್ಯಾದೆ ಇರ್ಲಕ್ಕಿಲ್ಲ, ಆದ್ರೆ ಬೇರೆ ಹೆಣ್ಣಿಗೆ ಮಾನ ಮರ್ಯಾದೆ ಇದೆ. ನೀನು ಮಾನ ಮರ್ಯಾದೆ ಮರ್ಯಾದೆ ಇದ್ರೆ ಇವತ್ತ ಆ ಮಗು, ಆ ಡಾಕ್ಟ್ರೇಟ್ ಓದುವಂತ ಮಗುವಿಗೆ ಇಷ್ಟು ಅವ್ರ ತಂದೆ ತಾಯಿ ಬಂದ್ರು ಸಹಿತ ಬೆಟ್ಟಿಗಾಗ್ಲಾರ್ದಂಗ ಆಕಿ ಕೊಲೆ ಮಾಡ್ಕೊಂಡ, ಸುಸೈಡ್ ಮಾಡ್ಕೊಂಡಳ, ಏನೇನೋ ಕತಿ ಮಾಡಿ ಮೂರು ದಿವಸ ಪಾಪ ಆ ಬಡಪಾಯಿಗಳಿಗೆ ಏನೋ ಕಷ್ಟಪಟ್ಟು ನನ್ನ ಮಕ್ಕಳು ಡಾಕ್ಟರ್ ಆಗಿ ಬರ್ತಾಳೆ, ನನ್ನ ಮಗಳು ಓದು ಬರ್ತಾಳೆ, ನನ್ನ ಮಗಳು ನಾಲ್ಕು ರೋಗಿಗಳಿಗೆ ಚಂದ ಮಾಡ್ತಾಳ, ನನ್ನ ಹಳ್ಳ್ಯಾಗ ಒಳ್ಳೆ ಹೆಸರು ತರ್ತಾಳ ನನ್ನ ಮಗಳು ಅಂತೇಳಿ ಆ ಭರೋಸೆಲಿಲ್ಲ ತಾಯಿ ತಂದಿ ಓದ್ಲಾಕ್ ಕಳ್ಸ್ರ. ಆ ಹೆಣ್ಣಿಗೆ ಅಂತ ಅತ್ಯಾಚಾರ ಮಾಡ್ತೀಯ ನೀನು, ರಾಕ್ಷಸಿ ಇದ್ದಿ ನಿಜವಾಗಿಯೂ. ಆ ದೇವರಂತೂ ನಿನಗೆ ಅದಕ್ಕೆ ಶಿಕ್ಷೆ ಕೊಡೇ ಕೊಡ್ತಾನ, ಇದಕ್ಕೆ ಮಾಫಿ ಇಲ್ಲ, ಇದಕ್ಕೆ ಎಕ್ಸ್ಕ್ಯೂಸ್ ಇಲ್ಲ. ಅದಕ್ಕೆ ಒಂದಾನ ಒಂದು ದಿವಸ, ಯಾಕಂದ್ರೆ ಈಗ ಬಹಳ ಆಗ್ಯದ, ಉರಿ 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 ದಗ್ಗ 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 ದೀಪ ಉರಿ ತಂದ್ರೆ ಬಹಳ ಬಗ್ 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 ಉರಿ ಬಿಡ್ದತ್ತ ಪಟ್ ಅಂತ ಆಗ್ತದಂತ. ಹಂಗೆ ಸದ್ಯ ನೀನು ಉರಿತಾ ಇದ್ದಿ, ಆದ್ರೆ ಆರುವಂತ ಸಮಯ ಬಂದಿದೆ, ಆರ್ತಿದೆ. ಅದು ಹೆಣ್ಣುಗಳಿಂದೇ ನಿನಗ ರಾಕ್ಷಸಿ ನಾವು ಆಗ್ಬೇಕಾಗ್ತದೆ. ಆಕಿನ ರಾಕ್ಷಸಿಗೆ ಹಿಂದೆ ಆ ದೇವಿ, ಆ ತುಳಜಾಪುರ ದೇವಿ ಎಲ್ಲ, ಆ ದೇವಿಯವರು ಅವತಾರ ತಟ್ಟದ್ರ ಇಡೀ ದೇಶನೇ ನಿರ್ನಾಮ ಆಗಿತ್ತಂತ. ಹಂಗ ಭವಾನಿಯವರು, ಹಂಗ ಆ ಭವಾನಿ ಅವತಾರ ಇಡೀ ದೇಶದಾಗೆ ನಾವು ತಾಳ್ದೇವಂದ್ರ ನಿನ್ನನ್ನು ನಿರ್ನಾಮ ಮಾಡ್ಲಿಕ್ಕೆ ತಡ ಏನಿಲ್ಲ ಅಂತ ಹೇಳ್ಕೊಂಡು ಮಹಿಳಾ ಮೋರ್ಚಾದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾದ ಉಲ್ಲಾಸಿನಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತ ಮಹಿಳಾ ಮೋರ್ಚಾದಿಂದ ಸಾವಿರಾರು ಶಿಕ್ಷ ನಮ್ಮ ಸ್ಟೂಡೆಂಟ್ಸ್ ಬಂದಿದ್ದಾರೆ. ನಾವು ಸ್ವಇಚ್ಛೆಯಿಂದ ಬರ್ತೀವಿ ಅಂತ ತಿಳ್ಕೊಂಡು ಎಲ್ಲ ಸ್ಕೂಲ್ನಿಂದ ಎಲ್ಲ ನನ್ನ ಮಕ್ಕಳು ಬಂದಿದ್ದಾರೆ. ಇದು ಆಗೋ ಪ್ರಸಂಗ ಎಂದೂ ನಮಗೂ ಅಂತ ಬರಬಾರ್ದು ಅಂತ ತಿಳ್ಕೊಂಡು ಎಲ್ಲ ಮಕ್ಕಳು, ಮುದ್ದು ಮಕ್ಕಳೆಲ್ಲ ಬಂದಿದ್ದಾರೆ. ಅದಕ್ಕೆ ನಮಗೆ ಸಹಕಾರ ಮಾಡಿದಂತ ಪೇರೆಂಟ್ ಬಾಡಿಯ ಎಲ್ಲ ನನ್ನ ಸಹೋದರ ಬಾಂಧವರಿಗೂ, ಭಾರತೀಯ ಜನತಾ ಪಕ್ಷದ ಎಲ್ಲಾ ಹಿತೈಷಿಗಳಿಗೂ ಧನ್ಯವಾದಗಳನ್ನು ಹೇಳ್ತೀನಿ.